ಹಾಂ, ನಮಸ್ಕಾರ ಎಲ್ಲರೂ ರೀ. ಬಂಡಿ ಈ ಟೈಪ್ ರೆಡಿ ಆಗತ್ತವ್ರಿ. ಇನ್ನೂ ಸ್ವಲ್ಪ ಕೆಲಸ ಐತ್ರಿ ಇಲ್ಲಿ. ಇವ್ರ ಅಜ್ಜಾರ ಒಬ್ಬರೇ ಇರೋದ್ರಿಂದ ಬಂಡಿನ ರೆಡಿ ಆಗಾನಿಲ್ರಿ. ಅದ ನೀವು ಯೂಟ್ಯೂಬ್ಗೆ ಸಪೋರ್ಟ್ ಮಾಡ್ರಿ ಅಂದ್ರೆ ನಾವು ಈಸಿಯಾಗಿ ಬಂಡಿಯನ್ನು ಜಿಲ್ಲಾಕ್ ಒಂದೊಂದು ಕೊಡ್ಬೋದು. ಇವ್ರು ಜಿಲ್ಲಾಕ್ ಒಂದು ಕೊಡ್ತೇವೆ ಅಂದ ಕೂಡಲೇ ಈ ಅಜ್ಜ ಹೆಂಗೆ ಹೇಳ್ತಾರೆ, ಅಜ್ಜ ಜಿಲ್ಲಾಕ್ ಒಂದು ಬಂಡಿ ಕೊಡಾರ್ದು ನಾವು.
ಹಾಂ.
ಜಿಲ್ಲಾಕ್ ಒಂದು ಇಡೀ ನಮ್ಮ ಕರ್ನಾಟಕದಾಗ ಎರಡು ಜಿಲ್ಲೆಗಳು ಅದಾವಲ್ಲ, ಆ ಜಿಲ್ಲೆಗೆ ಒಂದು ಬಂಡಿ ಕೊಡಾರ್ದು ನಾವು ನಿಮ್ಮ ತಕ ಆರ್ಡ್ರ್ ಕೊಡ್ತೇವೆ.
ಹಾಂ. ಬರೋಬರ್ಲ.
ಹಾಂ, ಅದಕ್ಕೆ ಮಂದಿ ಏನ ನಮ್ಗೆ ಹಂಗೆ ಸಪೋರ್ಟ್ ಇತ್ತಂದ್ರೆ ರೈತರ ವಿಷಯದಾಗ ಯಾರೂ ಸಪೋರ್ಟ್ ಬರೋದಿಲ್ಲ.
ಹಾಂ. ಬರೋಬರ್.
ಏನೋ ಇವತ್ತು ದುಡಿಲಾರಿಗೆ ಈಗ ಬೇಡ್ಕೊಂಡ್ ತಿನ್ನೋರಿಗೆ ಸಹಾಯ ಮಾಡ್ತಾರೆ, ಅವ ಮತ್ತೆ ಮರನೇ ದಿವ್ಸ ಬೇಡ್ಕೊಂತಿರ್ತಾನೆ.
ಹಾಂ. ಹಾಂ.
ಅದ ಒಬ್ಬ ದುಡಿಯೋಂಗ ಸಹಾಯ ಮಾಡ್ರೆ ಹಾಂ ಮತ್ತೆ ಅವ ದುಡ್ಯಾಕ ಪ್ರಯತ್ನ ಪಡ್ತಾನೆ.
ಚಲೋ. ಬರೋಬರ್.
ಆ ಕಾರಣಕ್ಕಾಗಿ ರೈತರಿಗೆ ಅನುಕೂಲ ಆಗ್ಲತ್ತೇಳಿ ನಾವು ಈ ಟೈಪ್ ಬಂಡಿಗಳು ಕೊಡಾತು.
ಹಾಂ.
ಯಾಕಂತಂದ್ರೆ ಮುಗಿದು ಹೋಗೋ ಇಂಧನ ಡೀಸೆಲ್ ಪೆಟ್ರೋಲ್ ಎಲ್ಲ ಮುಗಿದು ಹೋಗತ್ರಿ.
ಹಾಂ. ಬರೋಬರ್.
ಅಂಥ ಗಾಡಿಗಳನ್ನ ಜಾಸ್ತಿ ಮಾಡತ್ತಾರ ಮಂದಿ.
ಹಾಂ.
ಈ ಟೈಪ್ ನಮ್ಮ ರೈತರಿಗೆ ಎತ್ಗಳು ಬಂಡಿ ಕೊಟ್ಟು ಅಂದ್ರೆ ಇವತ್ತು ಡೀಸೆಲ್ ಖಾಲಿ ಆಗಲಿ ಪೆಟ್ರೋಲ್ ಖಾಲಿ ಆಗಲಿ ಎತ್ಗಳು ಎರಡು ಕೊಳಗಟ್ಟಿ ನಾವು ಹೆಂಗೆ ಬೇಕಾದಂಗೆ ಹೋಗ್ಬೋದು, ಹೌದಲ್ರಿ?
ಹಾಂ. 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 ಬರೋಬರ್. ಬರೋಬರ್.
ಎಲ್ಲಿ ರಾಡ್ಯಾಗ ಹೊಡ್ರಿ, ಮಳ್ಯಾಗ ಹೊಡ್ರಿ, ಗಾಳ್ಯಾಗ ಹೊಡ್ರಿ, ಹಾಂ ಪೆಟ್ರೋಲ ಡೀಸೆಲ್ ಒಂದಲ್ಲ ಒಂದು ಖಾಲಿ ಆಕೈತಿ.
ಎಲ್ಲ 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 ಕಡೆ ನಡ್ತದೆ. ಹಾಂ.
ಅದ ರೈತನ ಬಂಡಿ ಯಾವಾಗೂ ನಿಲ್ಬಾರ್ದು.
ಬರೋಬರ್.
ರೈತನ ಎತ್ಗಳ ಒಂದೊಂದು ಹೆಜ್ಜೆ ಇಡೋದ್ರಾಗು ಒಂದೊಂದು ಇದನ್ನ ಐತ್ರಿ ಅದ್ರಾಗ. ಯಾಕಂದ್ರೆ ಬಂಡಿ ನೋಡ್ರಿ, ಇವತ್ತು ಗಾಡಿಗಳು ಪೆಟ್ರೋಲ ಡೀಸೆಲ್ ಖಾಲಿ ಆಯ್ತಂದ್ರೆ ಸೈಡ್ ಹಚ್ಬೋದ, ಆದ್ರೆ ರೈತರದ್ದು ಹಂಗಿಲ್ರಿ. ಇವತ್ತು ನಮ್ಮ ಗಾಡಿದ ಅವಶ್ಯಕತೆ ಇಲ್ದ್ರೂ ಒಂದು ಎತ್ತಿನ ಬಂಡಿ ಕೊಳಗಟ್ಕೊಂಡು ಇವತ್ತು ಜಾತ್ರೆನ ಮಾಡಕ್ಕೆ ಹೋಗ್ರಿ, ಇಲ್ಲಾಂದ್ರೆ ಒಂದು ಊರಿಗೆ ಹೋಗ್ಬೇಕು ಅನ್ಕೊಡ್ರಿ. ಆಗೆಲ್ಲ ಮೊದ್ಲೆಲ್ಲ ಎತ್ಕೊ ಬಂಡ್ಯಾಗ ಹೋಗ್ತಿದ್ರಿ, ಮತ್ತು ಕುದುರೆ ಗಾಡ್ಯಾಗ ಹೋಗ್ತಿದ್ರಿ. ಅದಕ್ಕೆ ಈ ಟೈಪ್ ನಾವು ಬಹುಮಾನ ಕೊಟ್ಟು ಅಂದ್ರೆ ಫಸ್ಟ್ ಪೈಲ ನಮ್ಮ ಕರ್ನಾಟಕದಾಗ ಬಂಡಿ ಬಹುಮಾನ ರೂಪದಾಗ ನನಗೆ ಕೊಡೋದ ನೀವು ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ ಅಂದ್ರೆ ನಾವು ಜಲ್ದಿ ಜಿಲ್ಲಾಕ್ಕೆ ಒಂದು ಬಂಡಿ ಕೊಡ್ಬೋದು, ಮುಂದೊಂದು ಮತ್ತೆ ಹಿಟ್ ಆಯ್ತಂದ್ರೆ ಮತ್ತೆ ತಾಲೂಕಿಗೂ ಒಂದು ಕೊಡ್ಬೋದು. ಅದಕ್ಕೆ ನಿಮ್ಮ ಸಪೋರ್ಟ್ ಎಲ್ಲಾರ್ದು ಬೇಕು ಯೂಟ್ಯೂಬ್ ಚಾನಲ್ದ. ಅದಕ್ಕೆ ಇಲ್ಲಿ ಮಹಾರಾಷ್ಟ್ರಕ್ಕೆ ನಾವು ನೂರು ಕಿಲೋಮೀಟ್ರ್ ಬಂದವ ನಮ್ಮ ಊರಿಂದ. ಇಲ್ಲಿ ಬಂದ ಗಾಡಿ ಮೇಲೆ ಬಂದ ಮಾಡ್ಕೊಂಡು ಹೊಂಟವ. ಇಲ್ಲಿ ಗಡಿಂಗ್ಲಸ್ದವ್ರ ಇವರ ಶಕೀಲ್ ಭಾಯ್ ಅಂತೇಳಿ.
नम नमस्कार.
ಅಣ್ಣ, मैं कर्नाटक को जिले को एक एक चकड़ी देने वाले, अभी शुरुआत छोटा से कर रहा है.
हम्म. बरोबर.
हमारा प्लानिंग ये यूट्यूब चैनल हमारा क्रिएट हुआ ना, जिले को एक एक बंडी, सभी लोग का पैसा आते हैं, लेकिन ये टाइम हमारे एज में वो काम करने टाइम है, मैं नहीं काम नहीं कर रहा हूँ मैं, लेकिन ऐसा खेती लोगों को मदद कर रहा है.
काम करना बराबर है.
हमारा काम कैसे सक्सेस हो जाए क्या नहीं?
हाँ, अच्छा है. होएगा, शंभर टक्के सक्सेस होएगा.
ಶಂಬರ್ ಟಕ್ಕೆ ನೋಡ್ರಿ ಹೇಳ್ತಾರ ಅಣ್ಣಗಳ. ಇವತ್ತು ನಾವು ರೈತರ ಬಗ್ಗೆ ನನ್ನ ವಯಸ್ಸದಾರ ಎಲ್ಲಾರು ದುಡ್ಯಾಕ ಹತ್ಬಿದ್ರ, ಆದ್ರೆ ನಾ ಈ ಟೈಪ್ ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಏನೋ ಒಂದು ಹೋರಾಟ ಕೇಳಿದನು, ಅದು ಸಕ್ಸಸ್ಫುಲ್ ಆಕೈತೆ ಇವ್ರ ಹೇಳ್ರಿ ಅಣ್ಣಗಳ. ಗಡಿಂಗ್ಲಸ್ದಾರ ಇವ್ರು ರೀ. ನಾ ಇವ್ರನ್ನ ಕರ್ಕೊಂಬನ್ರಿ ಬರುವಾಗ. ಯಾಕಂತಂದ್ರೆ ರೈತರಿಗೆ ಸಹಾಯ ಮಾಡಕ್ಕೆ ಯಾರೂ ಮುಂದೆ ಬರಾತಿಲ್ರಿ. ಯಾಕಂದ್ರೆ ರೈತರಿಂದ ಎಲ್ಲ ಇವತ್ತು ಅನ್ನ ತಿನ್ನೋದು ಉಣ್ಣೋದು ಪ್ರತಿಯೊಬ್ಬರು ರೈತರದಾದ್ರೆ ರೈತ ಹೆಂಗೆ ಬೆಳೆದಾನೋ ಅದು ಯಾರಿಗೂ ಗೊತ್ತಿಲ್ಲ, ಅರಿವಿಲ್ಲ. ಆ ಕಾರಣಕ್ಕೋಸ್ಕರ ನಾ ಇದ್ರಾಗ ಇಳಿದನು. ಯಾಕಂದ್ರೆ ನಾವು ಜಿಲ್ಲೆಗೆ ಒಂದೊಂದು ಬಂಡಿ ಕೊಡ್ಬೇಕಂದ್ರೆ ಪ್ರತಿಯೊಬ್ಬರದು ಒಂದೊಂದು ಸಪೋರ್ಟ್ ಬೇಕ್ರಿ. ಹ್ಞೂ ನೋಡ್ರಿ, ಈ ಟೈಪ್ ಗಾಡಿಗಳು ರೆಡಿ ಆಗತ್ತಾವು. ಇಲ್ಲಿ ಗಾಡಿ ರೆಡಿ ಮಾಡ್ತಾರೆ ಈಗ ನೋಡ್ರಿ. ಈಗ ಮತ್ತೊಂದು ಏನಂದ್ರೆ ಇವ್ರಂದ್ರೆ ಇಲ್ಲ ಕೆಲಸದಾರ ಯಾರು ಬರಾನಿಲ್ಲ ಕಾಕ, ಈ ಕೆಲಸದಾರ ಯಾರು ಬರಾನಿಲ್ಲ. ಈಗ ಎಲ್ಲರೂ ದೊಡ್ಡ ದೊಡ್ಡ ಕೆಲಸ ಕೇಳ್ತಾರ.
बरोबर.
ಇದನ್ನ ನಿಮ್ಮ ವಯಸ್ಸಾರದಾರ ಇದ್ರ ಇದನ್ನ ನಿಮ್ಮಿಂದನ ಲಾಸ್ಟ್ ಆಕೈತೋ ಏನೋ ಮತ್ತೆ ಯಾರು ಯಾರು ಮಾಡಾರ?
येईल येईल.
ನೀವ ಲಾಸ್ಟ್.
लास्ट ना.
ಯಾಕೆ ಲಾಸ್ಟ್ ಆಗದಕ್ಕ? ನಿಮ್ಗ ಒಂದು ಗೌರವ ಕೊಡು ಸಿಗವತ್ತ. ಮಂದಿ ಏನ್ ತಿಳ್ತಾರೋ ಇವತ್ತು ದೊಡ್ಡ ದೊಡ್ಡ ನೋಡ್ರಿ ಅಗ್ರಿಕಲ್ಚರ್ ಏನ ಕೃಷಿ ಇಲಾಖೆ ಏನ ನಡೀತಾವಲ್ಲ ಅಂತ ಪ್ರೋಗ್ರಾಮ್ದಾಗ ಇಂಥವ್ರಿಗೆ ಒಂದು ಸನ್ಮಾನ ಅನ್ಕೊಳ್ರಿ, ಇಲ್ಲ ಅಂದ್ರೆ ಇಂಥ ಒಂದು ಪ್ರತಿಭೆಗಳನ್ನ ಇವ್ರಿಗೆ ಪ್ರೋತ್ಸಾಹಿಸ್ಬೇಕು.
हाँ
ಇವ್ರು ನಮ್ಮ ಜನ ಏನ್ ಮಾಡಕತ್ತಾರ ಅಂದ್ರೆ ಏನ್ ಮಷಿನರಿ ಸಾಮಾನುಗಳು ರೈತಿಗೆ ಅನುಕೂಲ ಆಕೈತಿ, ರೈತರ ಕಷ್ಟ ದೂರ ಮಾಡ್ತೈತಿ ಅಂತ ಹೇಳಿ ಅನ್ಕೊಂಡೇನ ಅಂತ ಮಷಿನ್ಗಳು ಮಾಡತ್ತಾರಲ್ಲ, ಅವು ಮಾಡೋ ಬದ್ಲಿ ಇಂಥ ಪ್ರತಿಭೆಗಳಿಗೆ ಸ್ವಲ್ಪ ಸಹಾಯ ಮಾಡ್ಬೇಕು. ಯಾಕಂತಂದ್ರೆ ಅನುಕೂಲ ಆಕೈತಿ. ಯಾಕಂತಂದ್ರೆ ಈ ಫೀಲ್ಡ್ದಾಗ ಎಲ್ಲಾರು ಮುಗುದಾರ್ರಿ, ಇವ್ರ ವಯಸ್ಸಾರ ಇದ ಲಾಸ್ಟ್ ಅತ್ತಾರ ಏನೋ ಹೇಳತ್ತಾರ ಅವ್ರ. ಅದಕ್ಕಾಗಿ ದಯಮಾಡಿ ಪ್ರತಿಯೊಬ್ಬರಿಗೂ ಇಂಥವ್ರಿಗೆ ಸ್ವಲ್ಪ ಗೌರವ ಕೊಡ್ರಿ. ಇದು ಯಾವ ಅಂತಿಂತ ಶೋರೂಮ್ದಾಗ ಸಿಗುವ ವಸ್ತು ಅಲ್ರಿ ಇದು.
हाँ.
क्या ना शोरूम में नहीं मिलते.
नहीं नहीं.
नहीं नहीं,
हाँ, बाहर का हमें बनाते खुद.
खुद खुद.
इसको कैसा क्या भी आ, दो नंबर नहीं इसमें.
इसमें दो नंबर बनाने का आता नहीं.
ಅಣ್ಣ ಎರಡು ನಂಬರ್ ತೆಗದಲ್ರಿ ಇದು.
प्योर क्वालिटी, दो नंबर कुछ नहीं इसमें।
ಪ್ಯೂರ್ ಕ್ವಾಲಿಟಿ, ಏಕ್ದಮ್ ಕ್ವಾಲಿಟಿ. ಹಾ, ದೋ ನಂಬರ್ नहीं.
कुदरी गाड़ भागता है बोले तो मजबूत और टिकाऊ चाहिए।
ಹಾ ಹಾ ವೈಸಿತು ಹಾ ನೋಡ್ರಿ.
दो नंबर इसमें कुछ नहीं चलता, नहीं तो रेस में एक्सीडेंट होके खराब हो जाएगा।
ಹಾ ಆಕ್ಸಿಡೆಂಟ್ ಅದು. ಹಾ ಇದು ನೋಡ್ರಿ, ಇದು ಯಾವುದೋ ಒಂದು ಶೋರೂಮ್ದಾಗ ಸಿಗುದಿಲ್ರಿ ಇದು. ಇದಕ್ಕೆ ಯಾವುದೋ ಒಬ್ರ ಇಂಜಿನಿಯರ್ ಬೇಕು, ಒಬ್ಬ ಸೈಂಟಿಸ್ಟ್ ಬೇಕಾ, ಇದಕ್ಕೆ ಯಾವುದೋ ನೇಮ್ ಇಲ್ಲ. ಇದಕ್ಕೆ ಬೇಕಾಗಿರೋದು ಒಳ್ಳೆ ಮನಸ್ಸಿರೋ ಒಬ್ಬ ವ್ಯಕ್ತಿ. ಅವ್ರ ಹಿರಿಯರ್ದಾರ, ಅವ್ರು ಏನಂತಾರ್ರಿ, ಈ ವಿಷಯ ಮುಗಿದು ಹೋಕೈತಿ ಅನ್ನತ್ತಾರ ಲಾಸ್ಟಿಗೆ. ಯಾಕಂತಂದ್ರೆ ಎಲ್ಲರೂ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಇದಾರ ಪಾಪ. ಇಂಥ ಹಿಂಗೆ ಬಡಿಗೇರಾಯ್ತು, ಒಬ್ರ ಏನೋ ವೆಲ್ಡಿಂಗ್ ಇತ್ರವ್ರ ಆಯ್ತು, ಇಂಥವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ರಂದ್ರೆ ಅನುಕೂಲ ಆಕೈತಿ. ಯಾಕಂತಂದ್ರೆ ಈಗೆಲ್ಲ ಮುಗಿದು ಎಲ್ಲರೂ ಏನು ಮಾಡತ್ತಾರ, ಈ ಗಾಡಿಗಳು ಗಂಟು ಬಿದ್ದಾರೆ. ಈಗ ಗಾಡಿಗಳು ವರ್ಷಕ್ಕೊಂದು ಗಾಡಿ ತೊಗೊಳಕ್ ನಿಂತಾರ. ಹಂಗೆ ರೈತರಿಗೆ ಎತ್ತಿನ ಬಂಡಿ ತೊಗೋಬೇಕು, ರೈತರ ಮಕ್ಳು ಬಯಸೋದ. ಅದಕ್ಕೆ ದಯಮಾಡಿ ರೈತರ ಮಕ್ಕಳಿಗೆ ಯಾವಾಗಲೂ ಸಪೋರ್ಟ್ ಮಾಡಿರಿ. ಇದು ಯಾವಾಗೂ ನಿಂತು ಹೋಗ್ಬಾರ್ದು. ಇಲ್ಲಿ ನೋಡ್ರಿ ಯಾವ ಟೈಪ್ ಮಾಡ್ತಾರೆ ಕಾಕ ಅವ್ರು. ಹಾಂ, ಅದಕ್ಕೆ ದಯಮಾಡಿ ಪ್ರತಿಯೊಬ್ಬರು ಕೃಷಿ ಇವತ್ತು ಇದನ್ನ ಇದನ್ನ ಕರಿತಾರಲ್ರಿ, ಅಗ್ರಿಕಲ್ಚರ್ದು ಇವು ಇರ್ತಾವಲ್ಲ ಪ್ರೋಗ್ರಾಮ್ಗಳು, ಅಂಥದ್ರಾಗ ಇಂಥವ್ರನ್ನ ಒಂದು ಸ್ವಲ್ಪ ಕರೆಸಿ ಅವ್ರಿಗೊಂದು ದೊಡ್ಡ ಎತ್ತರಾಗಿ ಇಟ್ಕೋಬೇಕು. ಯಾಕಂತಂದ್ರೆ ಇಂಥ ಪ್ರತಿಭೆಗಳು ಎಲ್ಲಿಯೂ ಸಿಗೋದಿಲ್ಲ ರೀ. ಇದು ನಾವು ನೀವು ಮಾಡ್ತಾರಂದ್ರೂ ಆಗೋದಿಲ್ಲ. ಯಾಕಂತಂದ್ರೆ ಇದಕ್ಕೊಬ್ಬ ವ್ಯಕ್ತಿ ಅವ್ರು ಅದಕ್ಕೆ ಅಂತೇಳಿ ಎಷ್ಟು ನೀಟಾಗಿ ಮಾಡ್ತಾರಂದ್ರೆ, ಎಷ್ಟು ವರ್ಷ ಆದ್ರೆ ನೀವು ಮಾಡಕತ್ತ?
ಮೂವತ್ತೈದು.
ಮೂವತ್ತೈದು ವರ್ಷದಿಂದ ಈ ದಗದ ಮಾಡತ್ತಾರ ಅವ್ರ. ನೋಡ್ರಿ, ಇದು ಮೂವತ್ತೈದು ವರ್ಷ ನೀವು ಒಂದು ಯಾವುದೋ ಒಂದು ಗಾಡಿ ತೊಗೊಂಡ್ರು ಇದಕ್ಕೆ ಯಾವುದೇ ಜಿ ಎಸ್ ಟಿ ಇಲ್ಲ, ಯಾವುದೂ ಇಲ್ಲ. ಯಾಕಂದ್ರೆ ಸ್ವಂತ ಮಾಡೋದಿರ್ತೈತಿ. ಇದ್ರಾಗ ಏನೈತಲ್ಲ ಎಲ್ಲ ಮುಂದೆ ಕೂತ ಮಾಡ್ತಿರ್ತಾರೆ. ಅದಕ್ಕೆ ಇಂಥವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಯಾಕಂದ್ರೆ ನಮ್ದು ಏನಾದರೂ ಯೂಟ್ಯೂಬ್ ಚಾನಲ್ ಇದನ್ನ ಆಯ್ತಂದ್ರೆ ರೈತರಿಗೆ ಎತ್ತಿನ ಬಂಡಿ ಕೊಡ್ಬೋದು ಜಿಲ್ಲೆಗೆ ಒಂದು. ಹೇಳಿ ಬಯಸ್ತೇನೆ ರೀ. ನಮಸ್ಕಾರ.